ಚಿಂತಾಮಣಿ ನಗರದ ಮಹಾತ್ಮ ಗಾಂಧಿ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ವಾಹನ ಸವಾರರು ಚಾಲನೆ ಮಾಡುವಾಗ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂಬುದರ ಬಗ್ಗೆ ಇರುವ ಕರಪತ್ರಗಳನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಬಿಡುಗಡೆ ಮಾಡಿದ್ರು. ಎನ್ಆರ್ಟಿಒ ಅಧಿಕಾರಿ ವೇಣುಗೋಪಾಲ್ ರೆಡ್ಡಿ ಮಾತನಾಡಿ, ವಾಹನ ಚಲಾಯಿಸುವಾಗ ನಾನು ಸುರಕ್ಷಿತವಾಗಿದ್ದರೆ ನನ್ನ ಕುಟುಂಬ ಸುರಕ್ಷಿತ ಎಂಬುದನ್ನು ಎಲ್ಲರೂ ಅರಿಬೇಕು. ವಾಹನ ಚಲಾಯಿಸುವಾಗ ಬೇಜವಾಬ್ದಾರಿ, ನಿರ್ಲಕ್ಷ್ಯತನದಿಂದ ಚಾಲನೆ ಹಾಗೂ ಅನಧಿಕೃತವಾಗಿ ಪಾರ್ಕಿಂಗ್ ಮಾಡುವುದರಿಂದ ಅಪಘಾತಗಳು ಸಂಭವಿಸುತ್ತವೆ. ಎಲ್ಲರೂ ರಸ್ತೆ ನಿಯಮಗಳನ್ನು ತಪ್ಪದೇ ಪಾಲಿಸಿದ್ದಲ್ಲಿ ರಸ್ತೆ ಅಪಘಾತಗಳನ್ನು ತಡೆಯಬಹುದಾಗಿದೆ ಅಂತ ಹೇಳಿದ್ರು. ಹಾಗೆಯೇ ಒತ್ತಡದಲ್ಲಿ ವಾಹನ ಚಾಲನೆ ಮಾಡುವುದರಿಂದ ರಸ್ತೆ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ವಾಹನ ಚಾಲಕರು ಸಂಯಮದಿಂದ, ಸಮಚಿತ್ತದಿಂದ ವಾಹನ ಚಾಲನೆ ಮಾಡಬೇಕು ಅಂತ ಸಲಹೆ ನೀಡಿದ್ರು. ಈ ಸಂದರ್ಭದಲ್ಲಿ ಬ್ರೇಕ್ ಇನ್ಸ್ಪೆಕ್ಟರ್ ಗೋಪಾಲಕೃಷ್ಣ, ಕಚೇರಿಯ ಸಿಬ್ಬಂದಿ ಶ್ರೀನಿವಾಸ್, ಪ್ರೇಮ್ಕುಮಾರ್, ದೇವರಾಜ್, ಅಬ್ದುಲ್ ಖಾದರ್, ಪರ್ವೀನ್ ಕುಮಾರ್, ನಂಜರೆಡ್ಡಿ, ಮಂಜುನಾಥ್, ಶಶಾಂಕ್, ನಜ್ಮಾ, ಹೋಂಗಾರ್ಡ್ ಮಂಜುನಾಥ್, ಶಂಕರ್ ನಾರಾಯಣ್, ಗೋಪಾಲ್, ಗೋವಿಂದ, ರಘು, ಉದಯ್ ಕುಮಾರ್, ಸಾದಿಕ್, ಫೈರೋಜ್ ಪಾಷಾ, ಅಶ್ರಫ್, ನಯಾಸ್ ಪಾಷಾ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು.
ಮನೆಯಲ್ಲಿ ತ್ರಿಚಕ್ರ ವಾಹನಗಳಿಗೆ ಎಲ್ಲ ರೀತಿ ಇನ್ಶೂರೆನ್ಸು ಕಟ್ಟಿ ಅದನ್ನು ಸುಸ್ಥಿರವಾಗಿ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕು ಅಂದರೆ, ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಸರ್ಕಾರದಿಂದ ಇನ್ಶೂರೆನ್ಸ್ ಕೊಡಬೇಕಂದ್ರೆ ಇನ್ಶೂರೆನ್ಸ್ ಗಾಡಿಗೆ ಮುಖ್ಯವಾಗಿ ಇನ್ಶೂರೆನ್ಸ್ ಇರಬೇಕು, ಮತ್ತು ಲೈಸೆನ್ಸ್ ಇರಬೇಕು. ಇವೆರಡೂ ಇತ್ತು ಅಂದರೆ ಈ ಅಪಘಾತದಲ್ಲಿ ಏನು ಅಂತ ಕೈಯೋ ಅಥವಾ ಕಾಲು ಪ್ರಾಣನೋ ಏನೇ ಹೆಚ್ಚು ಕಡಿಮೆ ಆದ್ರೂ ಅವ್ರಿಗೆ ಒಂದು ಸ್ವಲ್ಪ ಇನ್ಶೂರೆನ್ಸ್ ಬರ್ತದೆ. ಇನ್ಶೂರೆನ್ಸ್ ಬರ್ತದೆ, ಒಂದು ಹೊಸ ಜೀವನದಲ್ಲಿ ಒಂದು ಸ್ವಲ್ಪ ಅನುಕೂಲ ಆಗ್ತದೆ. ಮತ್ತು ಮುಖ್ಯವಾಗಿ ಮನೆಗಳಲ್ಲಿ ತಿಳಿಸ್ಬೇಕು, ಜಾಸ್ತಿ ಹೆಚ್ಚಾಗಿ ಮದ್ಯ ಸೇವಿಸಿ ವಾಹನ ಚಾಲನೆ ಮಾಡ್ತಾರೆ. ಮದ್ಯ ಸೇವಿಸಿ ವಾಹನ ಚಾಲನೆ ಮಾಡೋದ್ರಿಂದ ನಮ್ಮ ವರ್ಷದಲ್ಲಿ ವರ್ಷಕ್ಕೆ ಸಾವಿರಾರು ಅಪಘಾತಗಳಾಗ್ತಾ ಇದೆ, ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಜಾಸ್ತಿ ಬರ್ತಾ ಇರೋದು ಅದರಿಂದಲೇ.
ಸರ್, ಇದು ಮೂವತ್ತೈದನೇ ನಮ್ಮ ರಸ್ತೆ ಸುರಕ್ಷತಾ ಸಪ್ತಾಹ ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಕ್ಕಂಥ ಈ ಒಂದು ಸಪ್ತಾಹದಲ್ಲಿ ಈ ದಿನ ನಾವು ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಚಿಂತಾಮಣಿನಲ್ಲಿ ಈ ಕಾರ್ಯಕ್ರಮವನ್ನು ಸರ್ಕಾರಿ ಬಾಲಕರ ಶಾಲೆ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮೆಲ್ಲರ ಒಂದು ಸಹಯೋಗದ ಸಾರ್ವಜನಿಕರ ಸಹಯೋಗದೊಂದಿಗೆ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಭಾಳಷ್ಟು ಯಶಸ್ವಿಯಾಗಿ ನಡೀತು. ಎಲ್ಲ ಮಕ್ಕಳು ಪಾಲ್ಗೊಂಡಿದ್ರು ಮತ್ತು ಸಾರ್ವಜನಿಕರು, ಪೊಲೀಸ್ ಇಲಾಖೆ ಅಂತೂ ನಮ್ಗೆ ಭಾಳ ಸಹಕಾರ ನೀಡ್ತು. ಇದೆಲ್ಲದರ ಮಧ್ಯದಲ್ಲಿ ನಾವು ಈ ಅಪಘಾತಗಳನ್ನು ತಡೆಯುವಲ್ಲಿ ನಮ್ಮೆಲ್ಲರ ಕರ್ತವ್ಯ ಇದೆ. ಆದ್ದರಿಂದ ಈ ಮೂವತ್ತೈದನೇ ವಾರ ರಾಷ್ಟ್ರೀಯ ಈ ಒಂದು ಸಪ್ತಾಹದಲ್ಲಿ ನಮ್ಮ ಶ್ರಮ ಮೀರಿ ಯಾವ ರೀತಿ ವಾಹನ ಅಪಘಾತಗಳನ್ನು ತಡೆಯುವಲ್ಲಿ, ಯಾಕೆಂದರೆ ನಮ್ಮ ಭಾರತ ದೇಶವು ಈಗ ಅಪಘಾತಗಳಲ್ಲಿ ನಾಲ್ಕನೇ ರಾಜ್ಯ, ಆದರೆ ಮೃತಪಟ್ಟಂಥ ಒಂದು ಇದರಲ್ಲಿ ಪ್ರಥಮ ಸ್ಥಾನಕ್ಕೆ ಬಂದಿರೋದ್ರಿಂದ ಬೇರೆ ರಾಷ್ಟ್ರಗಳ ಒಂದು ಇದರಲ್ಲಿ ನಮ್ಮದು ಮೊದಲು ಸ್ಥಾನ ಆ ರೀತಿಯಾಗಿ. ಆದ್ದರಿಂದ ಈ ಒಂದು ದಿಸೆಯಲ್ಲಿ ನಾವು ಮಕ್ಕಳಿಂದ ಪ್ರೇರೇಪಿಸಬೇಕು, ಮಕ್ಕಳನ್ನ ನಾವು ಉತ್ತೇಜನ ಮಾಡಬೇಕು, ಮಕ್ಕಳಿಗೆ ಇದರ ಅರಿವು ತಿಳಿಸ್ಬೇಕು, ಸಾರ್ವಜನಿಕರಿಗೆ ಇದರ ಅರಿವು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮತ್ತು ನಮ್ಮ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದಂಥ ನಮ್ಮ ವೇಣುಗೋಪಾಲ್ ರೆಡ್ಡಿ ಅವರು, ನಮ್ಮ ಎಲ್ಲ ಸಿಬ್ಬಂದಿಯವರು, ಇದು ನೋಡಿ ಎಲ್ಲ ಸಿಬ್ಬಂದಿಯವರು ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಇವತ್ತಿನ ನಡೆಸಿದ್ದೀವಿ. ಚಿಂತಾಮಣಿ ಒಂದು ನಮ್ಮ ಏನು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಲಿಮಿಟ್ ಬರುತ್ತೆ, ನಮ್ಮ ಒಂದು ವ್ಯಾಪ್ತಿಯಲ್ಲಿ ಅಪಘಾತಗಳನ್ನು ತಡೆಯುವಲ್ಲಿ ನಾವೆಲ್ಲರೂ ಈ ಸಾರ್ವಜನಿಕರಲ್ಲಿ ಒಂದು ಮನವಿ ಏನಂದರೆ, ಕಾನೂನಿನ ಪಾಲನೆ ಮಾಡೋಣ. ಕಾನೂನನ್ನು ನಾವು ಪಾಲನೆ ಮಾಡಿದಾಗ ನಾವು ಸುರಕ್ಷಿತವಾಗಿರ್ತೀವಿ.
ಅನ್ನೋದ್ರಿಂದ ಅಪಘಾತ ಆಗಿ ಮೃತಪಡ್ತಾ ಇದ್ದಾರೆ. ಆ ಮೃತಪಡೋದನ್ನ ನಿಲ್ಲಿಸಬೇಕು ಅಂತ ಈ ಕೆಲವು ರಸ್ತೆ ಸುರಕ್ಷಾ ಸಪ್ತಾಹಗಳು ಮಾಡ್ತೀವಿ. ಅದಕ್ಕೆ ಮನೆಗಳಲ್ಲಿ ದೊಡ್ಡವರು ತಿಳಿಸ್ಬೇಕು. ನೀವು ನೀವು ಯಾವುದೇ ರೀತಿಗೂ ಮದ್ಯಪಾನ ಸೇವಿಸಿ ವಾಹನ ಚಾಲನೆ ಮಾಡಬೇಡಿ ಅಂತ ಅವ್ರಿಗೆ ಹೇಳ್ಬೇಕು. ನೀವು ಮಕ್ಕಳು ನೀವು ಹೇಳಿದ್ರೆ ಕೇಳ್ತಾರೆ, ಅವರು ಅವ್ರು ಕೇಳೋ ಸ್ಥಿತಿಯಲ್ಲೂ ಇರ್ತಾರೆ. ಅದನ್ನ ಅವರಿಗೆ ಗಮನಕ್ಕೆ ತರಬೇಕು ನೀವು ಹೆಚ್ಚಾಗಿ.